ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯ್ತು.
ಸಿಕ್ಕಾಪಟ್ಟೆ
ಹೊಟ್ಟೆ ಹಸಿತಾಯ್ತು. ಸಮಾಧಾನ ಇವಾಗ. ಹೇ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ಇವತ್ತು ಶನಿವಾರ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ರೂಮಲ್ಲಿ. ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಶನಿವಾರ ರೂಮಲ್ಲಿರೋದು. ಶುಕ್ರವಾರ ಸಾಯಂಕಾಲನೇ ಆಫೀಸಿಂದ ಡೈರೆಕ್ಟಾಗಿ ಊರಿಗೆ ಹೊರಟೋಗ್ಬಿಡ್ತಿದ್ದೆ. ಆದರೆ ಇವತ್ತು ಅದೇ ಸ್ವಲ್ಪ ಶಿಫ್ಟು ಗಿಫ್ಟು ಎಲ್ಲ ಚೇಂಜ್ ಆಗ್ಬಿಟ್ಟು ಶುಕ್ರವಾರ ನೈಟು ಇಲ್ಲೇ ಇರಂಗಾಯ್ತು. ಅದಕ್ಕೆ ಇವಾಗ ಶನಿವಾರ ಇವಾಗ ಹೊರಟಿದ್ದೀನಿ. ಹೋಗೋಣ ಬನ್ನಿ, ಊರಿಗೆ ಹೋಗ್ಬೇಕು. ಬ್ಯಾಗೆಲ್ಲ ಪ್ಯಾಕ್ ಆಗಿದೆ. ಇನ್ನೇನು ಚಾರ್ಜರ್ ಒಂದು, ಇನ್ನೇನು ವಾಟ್ರ್ ಬಾಟ್ಲ್ ಒಂದು ಎತ್ಕೊಂಡು ಈಗ ಹೊರಡೋಣ. ವಿಂಡೋ ಕ್ಲೋಸ್ ಮಾಡಬೇಕು, ವಿಂಡೋ ಒಂದು ಕ್ಲೋಸ್ ಮಾಡ್ಬಿಡೋಣ ಅಷ್ಟೇ. ಇನ್ನೇನು ಎಲ್ಲ ರೆಡಿ. ಈಗ ಊರ ಕಡೆ ಹೊರಡೋಣ. ಗೈಸ್, ನಿನ್ನೆ ಹನುಮ ಜಯಂತಿ ಇತ್ತು, ನಿನ್ನೆ ಬಂದಿದ್ದೆ ದೇವಸ್ಥಾನಕ್ಕೆ. ಕಾಪಾಡಪ್ಪ, ಹೊರಡೋಣ. ನಿನ್ನೆ ಹನುಮ ಜಯಂತಿ ಇತ್ತಲ್ಲ, ದೇವಸ್ಥಾನಕ್ಕೆ ಬಂದಿದ್ದೆ ಸಾಯಂಕಾಲ ಇಲ್ಲೇ. ಕನ್ನಡ ರಾಜ್ಯೋತ್ಸವ ಮಾಡ್ತಾವ್ರೆ. 9 ಗಂಟೆ ಆಗಿತ್ತಲ್ಲ, ಹೊಟ್ಟೆ ಬೇರೆ ಹಸಿತಿತ್ತು. ಅದಕ್ಕೆ ನಾನು ತಿನ್ಕೊಂಬಿಟ್ಟೆ ಹೊರಟ್ಬಿಡೋಣ ಅಂದ್ಬಿಟ್ಟು ಮಸಾಲೆ ದೋಸೆ ತಗೊಂಡೆ. ಮಸಾಲೆ ದೋಸೆ ತಗೊಂಡು ಇವಾಗ ತಿಂತಾ ಇದ್ದೀನಿ. ತಿಂದ್ಬಿಟ್ಟು ಸೀದಾ ಊರ ಕಡೆ ಹೊರಡೋಣ. ಒಟ್ನಲ್ಲಿ ಲೇಟ್ ಆಗುತ್ತೆ ಹೋಗಕ್ಕೆ, ಅದಕ್ಕೆ. ರೋಡು, ಆ ರೋಡಿಂದ ಇಲ್ಲಿವರೆಗೂ ಕನ್ನಡ ರಾಜ್ಯೋತ್ಸವ ಮಾಡ್ತಾವ್ರೆ. ಗೈಸ್, ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಕೈ ವಾಕ್ ಯೂಸ್ ಮಾಡ್ತಾ ಇದ್ದೀನಿ.
ನಾನು ಬಸ್ ಹತ್ತಿದ ಜಾಗ ಬಂದು ಬೆನ್ನಿಗ್ನಹಳ್ಳಿ. ಅದ್ರಲ್ಲಿ ಟಿನ್ ಫ್ಯಾಕ್ಟ್ರಿಲಿರೋ ಮೆಟ್ರೋ ಸ್ಟೇಷನ್ಗೂ ಬೆನ್ನಿಗ್ನಹಳ್ಳಿ ಅಂತ ಹೆಸರಿಟ್ಟಿದ್ದಾರೆ. ಯಾರಿಗಾದ್ರೂ ಏನಕ್ಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಗೈಸ್, ಇವಾಗ 12:30 ಬಂದೆ. ನನ್ನ ತಮ್ಮಗೆ ಫೋನ್ ಮಾಡಿದೆ, ಬಂದ. ಯಲಹಂಕದ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಕೆಲಸ ಮುಗಿಸ್ಕೊಂಡ್ ಬಂದೆ. ಅಂದ್ರೆ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡ್ ಬರೋಷ್ಟೇ ಸ್ವಲ್ಪ ಲೇಟ್ ಆಯ್ತು. ಇವಾಗ ಇನ್ನೊಂಚೂರು ಕೆಲಸ ಇತ್ತು, ಅದಕ್ಕೆ ಹಿಂಗೆ ಒಂದೇ ಸರಿ ಹೋಗ್ಬಿಡೋಣ ಅಂದ್ಬಿಟ್ಟು ಹಂಗೆ ಅವನ್ನ ಕರ್ಕೊಂಡು ಹೋಗ್ತಾ ಇದೀನಿ. ಅಲ್ಲ ಅದು ಕೆಲಸ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋದು. ಈಗ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತೆ ಇವತ್ತು. ಇವತ್ತೇನೋ ಶನಿವಾರ ವೇಸ್ಟ್ ಅನ್ಸ್ಬಿಡ್ತು ನನಗೆ. ನಾನು ಬರೋದ್ರಾಗೆ ಅರ್ಧ ಟೈಮ್ ಹೊರ್ಟೋಯ್ತು ಇವತ್ತು. ಈಗ ಮನೆಗೆ ಬಂದೆ, ಹೊಟ್ಟೆ ಹಸಿತಾಯ್ತು, ಒಂಚೂರು ಏನಾನ ತಿಂದ್ಬಿಡ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯ್ತಾ?
ಸಿಕ್ಕಾಪಟ್ಟೆ.
ಹೊಟ್ಟೆ ಹಸಿತಾಯ್ತು.
ಎಲ್ಲ ಹೆಚ್ಚಿ ಹಾಕಿದ್ದೀನಿ, ಉಪ್ಪು, ಖಾರ, ಈರುಳ್ಳಿ.
ರೊಟ್ಟಿ ಮಾಡ್ತಾವ್ರೆ. ಚೂರು ತಾಳ್ಮೆ ಇಲ್ಲ ನಂಗೆ.
ತಗ, ತಟ್ಟೆ ಎತ್ಕೊಂಡು ಹೋಗ್ತೀನಿ, ತುಪ್ಪ ಹಾಕಿ.
ಆಯ್ತಾ?
ತಿನ್ನು, ತಿನ್ನದು.
ಇದೊಂದು ತಿನ್ನು.
ತಿನ್ನೋದು.
ತಾಳ್ಮೆನೇ ಇಲ್ಲ ನಂಗೆ. ನೀನಲ್ಲಿ ರೊಟ್ಟಿ ಮಾಡ್ತಿರೋ, ಇಲ್ಲಿ ತಿಂತಾ ಇದ್ದೀನಿ ಅದಕ್ಕೆ. ಸಮಾಧಾನ ಇವಾಗ, ಇವಾಗ ಸಮಾಧಾನ. ಏನೇನು ಹಾಕಿರೋದು ಇದಕ್ಕೆ? ಸಬ್ಬಾಸಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ ತುರಿ.
ಇಷ್ಟೊಂದು ಹಾಕಿದ್ಯಾ? ಮೆಂತೆ, ಸಬ್ಬಾಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ ತುರಿ.
ಕಾಯಿ ತುರಿ.
ಅಷ್ಟು ಇದ್ರಾಗೈತೆ.
ಅದಕ್ಕೆ
ಊಟ ಆಯಿತು. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ. ಹೋಗಿ ಮಲ್ಕೊಬೇಕು. ಹೋಗಿ ಮಲ್ಕೊತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ದೇವಸ್ಥಾನಕ್ಕೆ ಹೋಗಿ ಇವಾಗ ಬಂದಿದ್ದು. ಗೈಸ್, ಆ್ಯಕ್ಚುಲಿ ಮದುವೆ ಹೋಗ್ಬೇಕು ಅಂತ ಪ್ಲಾನ್ ಇತ್ತು ಇವತ್ತು. ಶನಿವಾರ ಅಲ್ವಾ, ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಮದುವೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಅದು ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಟೆ, ಎದ್ದೇಳೋಷ್ಟಕ್ಕೆ ಲೇಟ್ ಆಗೋಯ್ತು. ಅದಕ್ಕೆ ಈಗ ಇಲ್ಲೇ ಹತ್ರದಲ್ಲಿದ್ದದ್ದು ಒಂದು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.